A one T V news ವೀಕ್ಷಕರಿಗೆ ಸ್ವಾಗತ. ಪ್ರಜಾರಾಜ್ಯ ವೇದಿಕೆಯಿಂದ ಯಾದವ್ ಸಂಘಟನೆಗೆ ಬೆಂಬಲ. ಪ್ರಜಾರಾಜ್ಯ ರಾಜ್ಯಾಧ್ಯಕ್ಷರಿಗೆ ಕರ್ನಾಟಕ ಯಾದವ ಸಂಘದಿಂದ ಆತ್ಮೀಯವಾಗಿ ಸನ್ಮಾನ. ಹೌದು ವೀಕ್ಷಕರೇ, ಇತ್ತೀಚೆಗೆ ನೂತನವಾಗಿ ಅಸ್ತಿತ್ವಕ್ಕೆ ಬಂದ ಕರ್ನಾಟಕ ರಾಜ್ಯ ಯಾದವ್ ಜನಜಾಗೃತಿ ಹೋರಾಟ ಸಂಘಟನೆ ರಾಜ್ಯಾದ್ಯಂತ ನ್ಯಾಯಯುತ ಹೋರಾಟಗಳು ಮಾಡಲು ಸಜ್ಜಾಗುತ್ತಿದ್ದು, ಅದರ ಸಲುವಾಗಿ ಇಂದು ಕರ್ನಾಟಕ ಪ್ರಜಾ ರಾಜ್ಯ ವೇದಿಕೆ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಎಂಆರ್ ರಫೀಕ್ ಅವರಿಗೆ ಸಹಕರಿಸಲು ಕೋರುವ ಕರೆಯಲಾಗಿದ್ದ ಸಭೆಯಲ್ಲಿ ಅವರುಗಳು ಕರ್ನಾಟಕ ಯಾದವ್ ಜನಜಾಗೃತಿ ಹೋರಾಟ ಸಂಘಟನೆ ಪದಾಧಿಕಾರಿಗಳ ಜೊತೆಯಲ್ಲಿ ನಿಲ್ಲಲು ಹಾಗೂ ಅವರ ಹೋರಾಟಗಳಲ್ಲಿ ಸಾಥ್ ನೀಡಲು ಬೆಂಬಲ ಘೋಷಿಸಿದ್ದಾರೆ. ನಂತರ ಮಾತನಾಡಿದ ಅವರು, ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಎನ್ನುವುದು ಸದ್ದು ಮಾಡುತ್ತಿದೆ. ಇದರ ವಿರುದ್ಧ ಎರಡು ಸಂಘಟನೆಗಳು ಒಗ್ಗೂಡಿ ಹೋರಾಟಗಳು ನಡೆಸುತ್ತವೆ ಎಂದು ಹೇಳಿದರು. ಇನ್ನು ಇದೇ ವೇಳೆ ಕರ್ನಾಟಕ ಪ್ರಜಾ ರಾಜ್ಯ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ರಫೀಕ್ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಅವರಿಗೆ ಶಾಲು ಹೊದಿಸಿ ಮೈಸೂರು ಪೇಟ ಧರಿಸಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಜಾರಾಜ್ಯ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ರಂಜಾನ್, ಉಪಾಧ್ಯಕ್ಷರಾದ ಪಿ ರಾಘವೇಂದ್ರ, ಕಾರ್ಯದರ್ಶಿ Satyanarayan, Mohammed Hussain, Venkatarayappa K, M D Rafiq, M D Sharif, Ayesha ಸೇರಿದಂತೆ ಮತ್ತಿತರರು ಇದ್ದರು.
ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘ ಇವತ್ತೇನು ರಾಮೋಜಿಯವರು ರಾಜ್ಯಾಧ್ಯಕ್ಷರಾಗಿ ಆ ಸಂಘಟನೆಯಲ್ಲಿ ಮುಂದುವರಿಸಬೇಕು ಅಂತಿದ್ದಾರೋ, ಇವರಿಗೆ ಕರ್ನಾಟಕ ಪ್ರಜಾರಾಜ್ಯ ವೇದಿಕೆಯ ವತಿಯಿಂದ, ರಾಜ್ಯದ ಸಮಿತಿಯಿಂದ ಮತ್ತು ಚಿಕ್ಕಬಳ್ಳಾಪುರ ಸಂಪೂರ್ಣ ಸಮಿತಿಯಿಂದ ಬೆಂಬಲ ಇದೆ ಅನ್ನೋದು ನಮ್ಗೆ ಈ ಈ ದಿನದ ಒಂದು ಈ ಒಂದು ವಿಚ ಕಾರ್ಯಕ್ರಮದಲ್ಲಿ ವಿಚಾರವಾಗಿ ನಾವೆಲ್ಲ ಒಂದು ಒಮ್ಮತದಿಂದ ಇವರಿಗೆ ಬೆಂಬಲ ಕೊಡ್ತಾ ಇದ್ದೀವಿ. ನಮ್ಗೀಗ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ನಮ್ಮ ಕರ್ನಾಟಕ ಪ್ರಜಾರಾಜ್ಯ ಜೊತೆ ಜೊತೆಗೆ ಕರ್ನಾಟಕ ಯಾದವ ಜನಾಂಗದ ಸಂಘ ಏನಿದೆಯೋ ಅದನ್ನು ನಾವು ಕೈ ಜೋಡಿಸಿ ಎಲ್ಲಾನು ಹೊಂದಾಣಿಕೆಯಿಂದ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋದು ನಮ್ಮ ಅಭಿಪ್ರಾಯ. ರಾಜ್ಯ ವೇದಿಕೆ ರಾಜ್ಯಾಧ್ಯಕ್ಷನಾಗಿ ನನ್ನಿಂದ ಸಂಪೂರ್ಣ ಒಂದು ಅವರಿಗೆ ಬೆಂಬಲ ಇರುತ್ತದೆ.
ಕೈ ತೆಗಿ, ಕೈ ಕೆಳಗಡೆ ಇಟ್ಕೊಳ್ಳ. ಹಾಂ, ಹ್ಞೂ, ಚಲೋಕಪ್ಪ. ಉನ್ನತೋನ್ನತ ಅಭಿವೃದ್ಧಿರಸ್ತು. ಹೋಗಪ್ಪ, ವಿಜಯಲಕ್ಷ್ಮಿ ಸಂಪೂರ್ಣ ಅನುಗ್ರಹ ಪ್ರಸಾದ ಫಲಸಿದ್ಧಿರಸ್ತು.
ಸಂಘದ ರಾಜ್ಯಾಧ್ಯಕ್ಷರಿಗೆ ಕರ್ನಾಟಕ ಪ್ರಜಾರಾಜ್ಯ ವೇದಿಕೆಯ ವತಿಯಿಂದ ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ರಾಜ್ಯಾಧ್ಯಕ್ಷರಿಗೆ ನಮ್ಮ ಸಂಘಟನೆಯಿಂದ ಸನ್ಮಾನ ಮಾಡ್ತಾ ಇದ್ದೀವಿ.
ಖಂಡಿತ.